ನಿಜಕ್ಕೂ ಇದನ್ನಂತೂ ಯಾರು ನಿರೀಕ್ಷೆ ಮಾಡೇ ಇರಲಿಲ್ಲ ಬಿಡಿ. ಕಿಟ್ಟಿ ಅಯೋಧ್ಯೆಗೆ ಅಂತ ಹೊರಡ್ತಾನೆ, ದಾರಿ ಮಧ್ಯದಲ್ಲಿ ರೌಡಿಗಳು ಅಡ್ಡ ಹಾಕ್ತಾರೆ, ಕಿಡ್ನಾಪ್ ಮಾಡ್ತಾರೆ. ರಾಮಾಚಾರಿ ಬಂದ್ರು ಕೂಡ ರಾಮಾಚಾರಿಗೆ ಅದು ಕಿಟ್ಟಿ ಅಂತ ಕೂಡ ಗೊತ್ತೇ ಆಗೋದಿಲ್ಲ ನೋಡಿ. ಸೊ ಓಮ್ನಿಲಿ ಆತನನ್ನ ಮಲಗಿಸಿರ್ತಾರೆ, ಅಂದ್ರೆ ಬೆಡ್ಶೀಟ್ ಅನ್ನು ಕೂಡ ಮುಚ್ಚಿಬಿಡ್ತಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದೀವಿ, ರಕ್ತ ಬರ್ತಾ ಇದೆ ಹಾಗೆ ಹೀಗೆ ಅಂತ ಕೂಡ ಸುಳ್ಳನ್ನ ಹೇಳಿ ನಂತರ ರಾಮಾಚಾರಿ ಕೈಯಲ್ಲೇ ಕಾರನ್ನು ಕೂಡ ನೂಕಿಸ್ಕೋತಾರೆ. ಸೊ ಹಾಗೆ ಮುಂದೆ ಹೋಗ್ತಾರೆ. ಅದು ರಾಮಾಚಾರಿಗೆ ಗೊತ್ತೇ ಆಗ್ಲಿಲ್ಲ ಕಿಟ್ಟಿ ಅಂತ. ನೋಡಿ ಎಷ್ಟರ ಮಟ್ಟಿಗೆ ಮಿಸ್ ಆಗೋಯ್ತು ಚಾನ್ಸ್ ಅಂತ. ಈಗ ನೋಡಿದ್ರೆ ಒಂದು ಕಲ್ಲಿನ ಕ್ವಾರೆ, ಅಲ್ಲೆಲ್ಲ ಒಂದು ಕೆರೆ ಹತ್ರ ಅಲ್ಲೊಂದು ಬಾಡಿ ಕೂಡ ಸಿಕ್ಕಿರುತ್ತೆ. ಅದು ಒಂದು ಸೇಮ್ ಅಂದ್ರೆ ಪೇಪರ್ ಅಲ್ಲೂ ಕೂಡ ಬಂದಿರುತ್ತೆ, ಪಂಚೆ ಮತ್ತೆ ಶರ್ಟ್ ಹಾಕೊಂಡಿರುವಂತವ್ರು ಮತ್ತೆ ಚೆಕ್ಸ್ ಹಾಕೊಂಡಿರುವಂತವ್ರು. ಪೊಲೀಸವರು ಕೂಡ ಫೋಟೋ ತೋರಿಸ್ತಾರೆ ರಾಮಾಚಾರಿಗೆ. ಆಗ ರಾಮಾಚಾರಿ ಕಂಪ್ಲೀಟ್ ಆಗಿ ಗಾಬರಿ ಆಗ್ತಾನೆ, ಮುಖ ಕಾಣಿಸೋದಿಲ್ಲ. ಸೊ ಈ ರೀತಿ ಒಂದು ಜಜ್ಜೋಗಿರುತ್ತೆ. ರೌಡಿಗಳು ಈ ತರ ಇಲ್ಲಿ ಬಿಸಾಕ್ ಹೋಗಿದ್ದಾರೆ ಅಂತ ಪೊಲೀಸರು ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಕಂಪ್ಲೀಟ್ ಆಗಿ ಈಗ ರಾಮಾಚಾರಿ ಕುಗ್ಗಿದ್ದಾನೆ ಅಂತ ಹೇಳ್ಬೋದು, ಕಣ್ಣೀರಾಗ್ತಾ ಇದ್ದಾನೆ. ಏನಾಗುತ್ತೆ ಮುಂದೆ ಅಂತ ಕಾದು ನೋಡ್ಬೇಕು. ಹಾಗಾದ್ರೆ ನಿಜಕ್ಕೂ ಕೂಡ ಕಿಟ್ಟಿ ಕತೆ ಅಂತ್ಯವಾಗುತ್ತಾ? ಕಿಟ್ಟಿ ಪರಿಸ್ಥಿತಿ ಈ ರೀತಿ ನೋಡಿ ಜನರಿಗೂ ಕೂಡ ಬೇಸರವಾಗಿದೆ. ಒಂದು ಡುವಲ್ ಪಾತ್ರವನ್ನ ಸೂಪರ್ ಆಗಿ ಅದ್ಭುತವಾಗಿಯೂ ಕೂಡ ಋತ್ವಿಕ್ ಅವರು ನಡೆಸ್ತಾ ಇದ್ದಾರೆ. ರಾಮಾಚಾರಿ ಮತ್ತು ಕಿಟ್ಟಿ ಪಾತ್ರ ಎರಡು ಪಾತ್ರವನ್ನು ಕೂಡ ಸೂಪರ್ ಆಗಿ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಆ ವರ್ಕ್ ಆಗ್ತಾ ಇದೆ, ಎಷ್ಟರ ಮಟ್ಟಿಗೆ ಜನರು ಇಷ್ಟಪಡ್ತಿದ್ದಾರೆ ಅಂತ. ಒಳ್ಳೆ TRP, ಒಳ್ಳೆ ರೇಟಿಂಗ್ ಕೂಡ ಪಡ್ಕೊಂಡಿದ್ದು ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ. ನೋಡ್ಬೇಕಿದೆ ಕಿಟ್ಟಿ ಏನಾಗ್ತಾನೆ. ಇದರಲ್ಲಿ ಮನೆಯವ್ರಿಗಂತೂ ಫುಲ್ ಗಾಬರಿ ಆಗಿದೆ, ಕಣ್ಣೀರಾಗ್ತಾ ಇದ್ದಾಳೆ ಚಾರು, ಎಲ್ಲೋದ ಕಿಟ್ಟಿ ಅಂತ. ಅದೇ ರೀತಿ ರಾಮಾಚಾರಿ ಕೂಡ ಕಣ್ಣೀರ್ ಹಾಕ್ತಾ ಇದ್ದಾನೆ. ನಿಜಕ್ಕೂ ಕೂಡ ಕಿಟ್ಟಿ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ಕಿಟ್ಟಿನೇ ಅದು ಅಥವಾ ಬೇರೆ ಯಾರಾದ್ರೂ ಆಗಿರ್ತಾರ ಕಾದು ನೋಡ್ಬೇಕು. ಟ್ವಿಸ್ಟ್ ಮೇಲೆ ಟ್ವಿಸ್ಟ್.